ಕುಕನೂರು ಪಟ್ಟಣದಲ್ಲಿ ಕೋರೆಗಾಂವ್ ವಿಜಯ ದಿನ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ ಯುವಕರು. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಕೋರೆಗಾಂವ್ ವಿಜಯೋತ್ಸವವನ್ನು ಪಟ್ಟಣದ ಹಿರಿಯರು ಹಾಗೂ ಯುವಕರು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷರಾದ ನವೀನ್ ಕುಮಾರ್ ಗುಳಗಣ್ಣವರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತಕ್ಕೆ ಮಾಲಾರ್ಪಣೆಯನ್ನು ಮತ್ತು ಪೂಜೆಯನ್ನ ಸಮರ್ಪಿಸಿ ಮಾತನಾಡ್ತಾ, ಭೀಮಾ ನದಿಯ ದಂಡೆಯ ಎದುರು 28,000ಕ್ಕೂ ಹೆಚ್ಚು ಪೇಶ್ವೆ ಸೈನಿಕರಿಂದ ಅವರು 20,000 ಕುದುರೆಗಳು ಮತ್ತು 8,000 ಪದಾತಿ ದಳದ ಬಾಜಿರಾವ್ ಎರಡನೆಯ ದೊಡ್ಡ ಪಡೆಯೊಂದಿಗೆ ಇದ್ರು. ಇದು ಮಹಾರ್ ಸೈನಿಕರಿಗೆ ಮಾಡು ಇಲ್ಲವೇ ಮಡಿಯಾಗಿತ್ತು. ಮಹಾರ್ ಸೈನಿಕರು ತಡರಾತ್ರಿಯಲ್ಲಿ ಮುಂದೆ ಸಾಗಿದ್ರು ಮತ್ತು ಭೀಮಾ ನದಿಯ ದಡದಲ್ಲಿ ಯುದ್ಧ ಪ್ರಾರಂಭವಾಯಿತು. ಈ ಯುದ್ಧವು 12 ಗಂಟೆಗಳಿಗೂ ಹೆಚ್ಚು ಕಾಲ ನಡೆಯಿತು. ಇದು 31 ಡಿಸೆಂಬರ್ 1817ರಂದು ರಾತ್ರಿಯಲ್ಲಿ ಪ್ರಾರಂಭವಾಯಿತು ಮತ್ತು ಜನವರಿ 1, 1818ರಂದು ಕೊನೆಗೊಂಡಿತ್ತು. ಯುದ್ಧವು ಪೇಶ್ವೆಯ ಮೇಲಿನ ವಿಜಯದೊಂದಿಗೆ ಮಾತ್ರ ಕೊನೆಗೊಂಡಿತ್ತು, ಆದರೆ ಇದು ಮಹಾರಾಷ್ಟ್ರದಲ್ಲಿ ಪೇಶ್ವಾಯಿ ಅಂತ್ಯಕ್ಕೆ ಕಾರಣವಾಯಿತು. ಈ ಯುದ್ಧವನ್ನು ಬ್ರಿಟಿಷರು ಒಬೆಲಿಸ್ಕ್ನಿಂದ ಸ್ಮರಿಸಲಾಯಿತು. ಇದನ್ನು ವಿಜಯ ಸ್ತಂಭ ಎಂದು ಕರೆಯಲಾಗುತ್ತದೆ ಮತ್ತು ಈ ಯುದ್ಧವು ಬ್ರಿಟಿಷ್ ಸೈನ್ಯದಲ್ಲಿ ಮಹಾರ್ ರೆಜಿಮೆಂಟ್ ಅನ್ನು ರಚಿಸಲು ಪ್ರಮುಖ ಕಾರಣವಾಗಿದೆ. ಮಹಾರ್ ರೆಜಿಮೆಂಟ್ನ ಘೋಷವಾಕ್ಯ ಮುಂದೆ ಎಂದೆಂದಿಗೂ. ಈ ದಿನವನ್ನು ನೆನಪಿಟ್ಟುಕೊಳ್ಳಲು ಆಧುನಿಕ ಬುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ವರ್ಷ ಜನವರಿ 1ರಂದು ಭೀಮಾ ಕೋರೆಗಾಂವ್ಗೆ ಭೇಟಿ ನೀಡಿ ಶ್ರದ್ಧಾಂಜಲಿ ಸಲ್ಲಿಸಲು ಮತ್ತು ಮಹಾರ್ ಸೈನಿಕರಿಗೆ ನಮನ ಸಲ್ಲಿಸುತ್ತಿದ್ದರು. ಸ್ಮಾರಕವು ಅಲ್ಲಿ ಕೊಲ್ಲಲ್ಪಟ್ಟ 22 ಮಹಾರ್ಗಳ ಹೆಸರನ್ನ ಕೆತ್ತಲಾಗಿದೆ. ಯುದ್ಧದ ಸ್ಥಳದಲ್ಲಿ ಮತ್ತು 1851ರಲ್ಲಿ ನೀಡಲಾದ ಪದಕದಿಂದ ನಿರ್ಮಿಸಲಾಗಿದೆ. ಇಂದಿಗೂ ಆ ಸ್ಮಾರಕವು ಮಹಾರ ವೀರತೆಯ ಕೇಂದ್ರ ಬಿಂದುವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇದು ಸಮಸ್ತ ಅಂಬೇಡ್ಕರ್ ವಾದಿಗಳ ನಿಜವಾದ ಹೊಸ ವರ್ಷದ ಆಚರಣೆ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉದ್ಯಮಿಗಳಾದ ಅನಿಲ್ ಆಚಾರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹಾಂತೇಶ್ ಹೂಗಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಗುರು ಹಿರಿಯರು, ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ವಿಜಯೋತ್ಸವ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಕುಕನೂರು ನಗರದ ಭೀಮಾ ಕೋರೆಗಾಂವ್ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಬಹುಶಃ ಇವತ್ತು ಎಲ್ಲ ಯುವಕ ಮಿತ್ರರು ಬಹಳ ಖುಷಿಯಿಂದ ಈ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇತಿಹಾಸದ ಪುಟಗಳನ್ನ ನಾವು ಒಮ್ಮೆ ತೆಗೆದು ನೋಡಿದಾಗ ಭೀಮಾ ಕೋರೆಗಾಂವ್ ಆ ವಿಜಯೋತ್ಸವ ನಿಜಕ್ಕೂ ಕೂಡ ಅದು ಒಂದು ಕ್ರಾಂತಿಕಾರಿಯಾದಂತಹ ಹೆಜ್ಜೆ. ಸಮಾನತೆಗಾಗಿ ಅಂದಿನ ಕಾಲದ ಎಲ್ಲ ಹಿರಿಯರು ಅವತ್ತೇನು ತುಳಿತಕ್ಕೊಳಗಾಗಿದ್ರು, ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಪೇಶ್ವೆ ಅವರ ವಿರುದ್ಧ ಹೋರಾಟವನ್ನ ಮಾಡಿ 25,000 ಸೈನಿಕರನ್ನ ಹಿಮ್ಮೆಟ್ಟಿಸಿದಂತಹ ದಿನ ಇದು. ಇದು ಸಮಸ್ತ ಸಮಾನತೆಗಾಗಿ ಏನು ಹೋರಾಟವನ್ನ ಮಾಡಿದಂತವ್ರ ಅವ್ರಿಗೆ ಇವತ್ತು ಈ ವಿಜಯೋತ್ಸವವನ್ನು ಅರ್ಪಣೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಅವರ ಹೋರಾಟದ ಪ್ರತಿಫಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚನೆ ಮಾಡಿದಂತ ನಮ್ಮ ಸಂವಿಧಾನ ಅದರ ಅಡಿಪಾಯದಲ್ಲಿ ಆಗಿದೆ. ಬಹಳ ಖುಷಿಯ ಸಂಗತಿ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಇಚ್ಛೆ ಪಡ್ತೇನೆ. ಅಂತ ವಿಜಯೋತ್ಸವ ಕಾರ್ಯಕ್ರಮವನ್ನ ನಮ್ಮೆಲ್ಲ ಕುಕನೂರು ನಗರದ ಯುವಕ ಮಿತ್ರರು ಇವತ್ತು ಅದರ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕು. ಯಾಕಂದ್ರೆ ಸಮಾನತೆಗಾಗಿ ಹೋರಾಟವನ್ನ ಮಾಡಿದಂತ ದಿನ, ಸಮಾನತೆಗೆ ಜಯ ಸಿಕ್ಕಂತ ದಿನ ಅದು. ಹಾಗಾಗಿ ಆ ದಿನವನ್ನ ನಾವು ಯಾರು ಕೂಡ ನೆನಪಾಗಬಾರ್ದು ಅನ್ನುವಂಥ ವಿಷಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಕಾರ್ಯಕ್ರಮ ಏನು ಈ ಡಿಜೆ ಕಾರ್ಯಕ್ರಮ ಇದೆ, ಇದು ಅತ್ಯಂತ ಯಶಸ್ವಿಯಾಗಿ ನಡೆದು ಆ ಒಂದು ಭೀಮಾ ಕೋರೆಗಾಂವ್ ಏನ ಮೃತಪಟ್ಟಂತ ವೀರ ಯೋಧರಿಗೆ ಇವತ್ತು ಎಲ್ಲರಿಗೂ ಕೂಡ ನಾವು ನಮನಗಳನ್ನ ಸಲ್ಲಿಸಬೇಕು. ಅವ್ರ ಜೊತೆಗೆ ಆ ವಿಜಯೋತ್ಸವ ಕಾರ್ಯಕ್ರಮ ಬರುವಂತ ದಿನಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಪ್ರತಿ ವರ್ಷವೂ ಕೂಡ ನಡೀಲಿ ಅಂತೇಳಿ ಆಶಿಸಿ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ ವಂದಿಸ್ತೇನೆ.
ಬಾಂಬೆಯಲ್ಲಿ ಮಹಾರಾಷ್ಟ್ರ ಒಂದು ಪ್ರದೇಶದಲ್ಲಿ ಭೀಮಾ ತೀರ ಪ್ರದೇಶದಲ್ಲಿ ನಡೆದಂತ ಈ ಒಂದು ಕೋರೆಗಾಂವ್ ಯುದ್ಧ ಸಂದರ್ಭದಲ್ಲಿ ಅನೇಕ ದಲಿತ ಮುಖಂಡರು ಹೋರಾಟ ಮಾಡುವುದರ ಮುಖಾಂತರ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂಘಟನೆ ಶಕ್ತಿಯಿಂದ ಅವತ್ತಿನ ದಿನದಲ್ಲಿ ಭೀಮಾ ತೀರದಲ್ಲಿ ವಿಜಯೋತ್ಸವವನ್ನ ಆಚರಿಸೋದ್ರ ಮುಖಾಂತರ ವಿಜಯೋತ್ಸವನ್ನ ಸಾಧಿಸಿ ನಾವು ಕೂಡ ಈ ಒಂದು ಜಗತ್ತಿಗೆ, ರಾಷ್ಟ್ರಕ್ಕೆ, ದೇಶಕ್ಕೆ ಕೂಡ ನಾವು ಕೂಡ ಇವತ್ತು ಹೋರಾಟ ಶಕ್ತಿಶಾಲಿಗಳಂತಕ್ಕಂಥ ಒಂದು ಸಂದೇಶವನ್ನ ಹೋರಾಟ ಮಾಡಿ ಜಯಿಸೋದ್ರ ಮುಖಾಂತರ ಭೀಮಾ ತೀರದಲ್ಲಿ ವಿಜಯೋತ್ಸವ ಸಾಧಿಸಂತ ಎಲ್ಲ ದಲಿತ ಬಾಂಧವರು ಅಂದಿನಿಂದ ಇಂದಿನವರೆಗೆ ಈ ಒಂದು ನಡೆದಂತ 206ನೇ ವಿಜಯೋತ್ಸವ ಈ ಒಂದು ದೀಪ ಕಂಬ ವಿಜಯೋತ್ಸವದ ಮತ್ತು ಶೌರ್ಯದ ಸಂಕೇತವಾಗಿ ಈ ಒಂದು ವಿಜಯೋತ್ಸವ ಕಂಬವನ್ನ ಎಲ್ಲ ಮುಖಂಡರು ಇವತ್ತು ಅದನ್ನ ಪ್ರದರ್ಶಿಸೋದ್ರ ಮುಖಾಂತರ ಒಗ್ಗಟ್ಟನ್ನ ಮತ್ತೊಮ್ಮೆ ಸಾಬೀತು ಮಾಡಿ ಇವತ್ತು ಈ ವಿಜಯೋತ್ಸವದಲ್ಲಿ ಎಲ್ಲರೂ ಭಾಗಿಯಾಗಿದ್ದಕ್ಕೆ ಅತ್ಯಂತ ಸಂತೋಷಕವಾಗಿ ಇವತ್ತು ದೇಶಕ್ಕೆ ಮಾದರಿ, ಜಗತ್ತಿಗೆ ಮಾದರಿ ಆಗ್ತಕ್ಕಂಥ ಒಂದು ಒಳ್ಳೆಯ ಸಂವಿಧಾನವನ್ನು ಬರ್ಕೊಟ್ಟಂತ ಅತ್ಯಂತ ಮುತ್ಸದ್ದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗ್ಲಿ ಅಂತ ಒಂದು ಜಯಘೋಷನ ಕೂಗ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೇನೆ.